Hi friends, welcome back to Maitri's Cooking and Creations. ನಾನು ಇವತ್ತು ಅಕ್ಕಿ ರೊಟ್ಟಿಯನ್ನು ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ಮಾಮೂಲಾಗಿ ಎಲ್ಲರೂ ಮಾಡ್ತೀರಾ, ಅದೇನು ವಿಶೇಷ ಅಂತ ನೀವಂತ ಅನ್ಕೋತಾ ಇರ್ಬೋದು. ನಾನು ಇವತ್ತು ಅಕ್ಕಿ ರೊಟ್ಟಿ ಮಾಡಿರೋದು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಮಾಡಿರುವಂಥ ಅಕ್ಕಿ ರೊಟ್ಟಿ. ಇದು ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟುಕೊಂಡು ತಿಂದರು. ಯಾವ ಹಿಟ್ಟಿನಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ ಅಂತ ಕೂಡ ಹೇಳಿದರು. ನಾನು ಇನ್ನೂ ತಿಂದಿಲ್ಲ. ನಾನು ಫಸ್ಟ್ ತಿಂದ್ಕೊಂಡು ನಿಮ್ಮ ಜೊತೆ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಇತ್ತು ಅಂತ. ನಾನು ಇಷ್ಟಪಟ್ಟಿದ್ದೆ ಅಂತ ಆದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಾನು ಇದಕ್ಕೆ ನೋಡಿ ಕಾಂಬಿನೇಷನ್ ಆಗಿ ನಾನೊಂದು ಚಟ್ನಿಯನ್ನು ಮಾಡಿದ್ದೀನಿ. ಈ ಚಟ್ನಿನೂ ಕೂಡ ಯಾವುದರಿಂದ ಮಾಡಿದ್ದು ಅಂತ ಮುಂದೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಇದು ಕೂಡ ವಿಶೇಷವಾದಂಥ ಸೊಪ್ಪಿನಿಂದ ಮಾಡಿರುವಂಥ ಚಟ್ನಿ, ಆರೋಗ್ಯಕರವಾದಂತಹ ಚಟ್ನಿ ಅಂತಾನೆ ಹೇಳ್ಬೋದು. ಹಾಗೆ ನಾನು ಈ ಅಕ್ಕಿ ರೊಟ್ಟಿಗೆ ನಾನು ಸ್ವಲ್ಪ ಈರುಳ್ಳಿ ಹೂವನ್ನು ಕೂಡ ಸೇರಿಸಿ ಮಾಡಿದ್ದೀನಿ. ನೀವು ಯಾವುದೇ ಸೊಪ್ಪು, ಈರುಳ್ಳಿ ಏನನ್ನು ಕೂಡ ಸೇರಿಸ್ಕೊಂಡು ಈ ರೊಟ್ಟಿಯನ್ನು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಬೆಳಗ್ಗೆ ತಿಂಡಿಗೆ ಒಂದೇ ತರಹ ತಿಂಡಿಯನ್ನು ಮಾಡೋ ಬದಲು ಈ ಥರ ವೆರೈಟಿಯಾಗಿ ಮಾಡಿಕೊಟ್ರೆ ಮನೇಲೂ ಎಲ್ಲರೂ ಖುಷಿಯಿಂದ ತಿಂತಾರೆ ಅಲ್ವಾ? ನಾನು ಇದ್ರ ಜೊತೆಗೆ ನೋಡಿ ನಮ್ಮ ಮಲೆನಾಡಿನ ಕಷಾಯವನ್ನು ಕೂಡ ಇಟ್ಕೊಂಡಿದ್ದೀನಿ. ಮಲೆನಾಡಿನ ಕಷಾಯ ಪುಡಿಯಿಂದ ಮಾಡುವಂಥ ಕಷಾಯ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ಸೀಸನಲ್ಲೂ ಈ ಕಷಾಯ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಬನ್ನಿ, ನಾನು ಇವತ್ತು ಈ ರೊಟ್ಟಿಯನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಮೊದಲು ನಾನು ಈ ರೊಟ್ಟಿಯನ್ನು ತಿಂದ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್.
ಚಕ್ತೆ ಸೊಪ್ಪು ಸಿಕ್ತು, ಹಾಗೆ ಅದಕ್ಕೆ ಕಂಡೋತು ಮೈತ್ರಿಗೆ. ಸರಿ, ಒಂದು ಚಕ್ತೆ ಸೊಪ್ಪಿನ ತಂಬ್ಳಿನಾರು ಮಾಡಲಾಗ್ತು ಹೇಳಿ ಅದನ್ನೂ ಬಿಡ್ತಾ ಇಲ್ಲ, ಕೊಯ್ದೇ ಬಿಡ್ತಾ ಹೇಳಿ ಕೊಯ್ತಾ ಇದ್ದು.
ಮಲೆನಾಡಿನ ಜನನೇ ಹಂಗಲ್ದ, ಎಂತ ಸಿಕ್ಕಿದ್ರು ಸೊಪ್ಪು ಸದೆ ಎಂತ ಸಿಕ್ಕಿದ್ರು ಬಿಡ್ತಿಲ್ಲ.
ಕಸದಿಂದ ರಸ ಮಾಡ್ದಂಗೆ.
ರಸ ಮಾಡಲ್ ನಂಗೆ ಆದಷ್ಟು ಟ್ರೈ ಮಾಡ್ತಾ ಇರ್ತೀಯ, ಯಾವ್ದ್ರಿಂದ ಎಂತ ಮಾಡ್ಲಾಗ್ತು ಹೇಳಿ.
ಅಷ್ಟೇ, ಎಷ್ಟು ಆರ್ಗ್ಯಾನಿಕ್ ಸಿಕ್ತೋ ಅಷ್ಟು ಯೂಸ್.
ಹಾಗೆ ನಾನಿಲ್ಲಿ ಇವತ್ತು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ರುಬ್ಕೊಂಡಿದ್ದೀನಿ ಅಕ್ಕಿಯನ್ನು ಸೇರಿಸಿ. ಅಳತೆಯನ್ನು ಮುಂದೆ ನಾನು ಹೇಳ್ತೀನಿ. ಇದನ್ನು ನಾವು ಈಗಲೇ ರುಬ್ಬಿ ಈಗಲೇ ಹಾಗೇನೆ ಮಾಡ್ಬೋದು, ಇಲ್ಲಾಂದರೆ ರಾತ್ರಿ ರುಬ್ಬಿ ಬೆಳಗ್ಗೆ ಕೂಡ ಮಾಡ್ಬೋದು. ನಾನು ಈ ಕಲ್ಲಂಗಡಿಯ ಸಿಪ್ಪೆಯನ್ನು ಬೀಸಿರುವಂಥ ಹಿಟ್ಟನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. 1 ಕಪ್ನಷ್ಟು ನಾವು ಹಿಟ್ಟನ್ನು ತೊಗೊಂಡ್ರೆ, ರುಬ್ಬಿದ ಹಿಟ್ಟನ್ನು 1 ಕಪ್ನಷ್ಟು ನೀರನ್ನು ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಇದನ್ನು ಕಾಯಿಸ್ಕೋಬೇಕಾಗತ್ತೆ. ರಾಗಿ ರೊಟ್ಟಿ ಎಲ್ಲ ಕಾಯಿಸಿದ ಹಾಗೆ ಕಾಯಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಅಳತೆನಂದರೆ ಕಲ್ಲಂಗಡಿ ಸಿಪ್ಪೆ ಎಷ್ಟಿದೆಯೋ ಅದೇ ಅಳತೆಯಲ್ಲಿ ನಾನು ಅಕ್ಕಿಯನ್ನು ಕೂಡ ನೆನೆಸಿ ಸೇರಿಸಿ ರುಬ್ಬಿದ್ದೀನಿ. ನಾವು ದೋಸೆ ಮಾಡೋದಿದ್ದರೆ ಅಕ್ಕಿಯನ್ನು ಜಾಸ್ತಿ ಹಾಕಬೇಕು, ಕಲ್ಲಂಗಡಿ ಸಿಪ್ಪೆಯನ್ನು ಕಡಿಮೆ ಹಾಕಬೇಕಾಗತ್ತೆ. ದೋಸೆ ಏಳೋದಿಲ್ಲ, ತುಂಬ ಮೆತ್ತಗಾಗಿಬಿಡುತ್ತೆ. ಅದಕ್ಕೋಸ್ಕರ ಆವಾಗ ಅಳತೆ ಚೇಂಜ್ ಇರುತ್ತೆ. ನಾನು ಯಾವ ರೀತಿಯಲ್ಲಿ ಆ ದೋಸೆಯನ್ನು ಮಾಡಿದ್ದೀನಿ ಅಂತ ಅದರ ಲಿಂಕನ್ನು ಕೂಡ ನಾನು ಇಲ್ಲಿ ಹಾಕಿಟ್ಟಿರ್ತೀನಿ ಕೆಳಗಡೆಯ. ಅದನ್ನು ಕೂಡ ನೀವು ನೋಡಿಕೊಂಡು ನಿಮಗೆ ದೋಸೆ ರೆಸಿಪಿ ಗೊತ್ತಿಲ್ಲ ಅಂದರೆ ಮಾಡ್ಬೋದು. ನಾನು ಇದಕ್ಕೆ ಸ್ಪ್ರಿಂಗ್ ಆನಿಯನನ್ನು ಕೂಡ ಸೇರಿಸಿದ್ದೀನಿ ಸಣ್ಣದಾಗಿ ಹೆಚ್ಚಿ. ಈರುಳ್ಳಿ ಹೂವು ನಾನು ಹಾಕಿದ್ದೀನಿ ಅಂತ ನೀವು ಇದನ್ನೇ ಹಾಕಿ ಮಾಡಬೇಕು ಅಂತಿಲ್ಲ, ನಿಮಗೆ ಯಾವ ಸೊಪ್ಪು ಇಷ್ಟನೋ ಆ ಸೊಪ್ಪನ್ನು ಹಾಕ್ಕೋಬೇಕಾಗತ್ತೆ. ಅದು ಚೆನ್ನಾಗಿ ಕಾದ ನಂತರ, ನಾವು ಕಾಯಿಸಿದ ನಂತರ ನಾನು ಮತ್ತೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ನಾನಿಲ್ಲಿ 1 ಕಪ್ನಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಚಪಾತಿನ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ ನಾನಿಲ್ಲಿ ಡಬ್ಬಕ್ಕೆ ಹಾಕೋದಕ್ಕೆ ಅಂತ ನಾನು ಚಿತ್ರಾನ್ನವನ್ನು ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಸುಮಾ ನಾಗರಾಜ್ ಅವರು ಹೇಳಿದರು, ಮೈತ್ರಿ ನೀನು ಕೂಡ ಮಾಡಿ ನೋಡು, ನಾನು ಮಾಡಿ ನೋಡಿದೆ, ಲೆಟ್ಯೂಸ್ ಸೊಪ್ಪಿನಿಂದ ಚಿತ್ರಾನ್ನವನ್ನು ಮಾಡಿದರೆ ತುಂಬ ಚೆನ್ನಾಗಾಗತ್ತೆ, ನಾವು ಸಲಾಡಿಗಷ್ಟೇ ಉಪಯೋಗಿಸ್ತೀವಲ್ವ, ನೀನು ಕೂಡ ಟ್ರೈ ಮಾಡಿ ನೋಡು, ಲೆಟ್ಯೂಸ್ ಎಷ್ಟು ಚೆನ್ನಾಗಾಗತ್ತೆ ಚಿತ್ರಾನ್ನಕ್ಕೆ ಅಂತ ಗೊತ್ತಾ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇವತ್ತು ಮನೆಯಲ್ಲಿ ಹೇಗೂ ಸೊಪ್ಪು ತಂದಿರೋದಿತ್ತು ಲೆಟ್ಯೂಸು, ಲೆಟ್ಯೂಸಿಂದಲೇ ಚಿತ್ರಾನ್ನ ಯಾಕೆ ಟ್ರೈ ಮಾಡಬಾರ್ದು ಅಂದ್ಕೊಂಡು ನಾನಿಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಆದರೆ ತುಂಬಾ ಬೇಯಿಸಬಾರ್ದು. ನಾವು ಈರುಳ್ಳಿಯನ್ನೆಲ್ಲ ಹಾಕಿ ನಾವು ಒಗ್ಗರಣೆ ಹಾಕಿದ ನಂತರ, ಲೆಟ್ಯೂಸ್ ಹಾಕಿದ ನಂತರ ನಾನು ಸ್ವಲ್ಪ ಅಷ್ಟೇ ಫ್ರೈ ಮಾಡಿದ್ದೀನಿ, ತುಂಬ ಜಾಸ್ತಿ ಬೇಯಿಸಬಾರ್ದು ಲೆಟ್ಯೂಸನ್ನು. ನಂತರ ನಾನಿಲ್ಲಿ ಖಾರಕ್ಕೆ ಕೂಡ ಸೂಜಿ ಮೆಣಸಿನ ಪೇಸ್ಟ್ ಹಾಕ್ಕೊಂಡಿದ್ದೆ, ಲಿಂಬು ರಸವನ್ನು ಹಾಕಿದ್ದೀನಿ. ಮತ್ತು ನಾನಿಲ್ಲಿ ಅನ್ನ ಕೂಡ ಕೆಂಪಕ್ಕಿ ಅನ್ನವನ್ನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಇದು ಲೆಟ್ಯೂಸ್ ಬಾತ್ ಅಂತಲೇ ಹೇಳ್ಬೋದು. ಲೆಟ್ಯೂಸ್ ಬಾತ್ ರೆಡಿ ಆಗಿಬಿಡ್ತು. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಲಂಚ್ ಬಾಕ್ಸಿಗೆಲ್ಲನೂ ಹಾಕೋದಕ್ಕೆ ನಮಗೊಂದು ಈಸಿ ಆದಂಥ ರೆಸಿಪಿ ಆಗಿಬಿಡ್ತಲ್ವಾ. ನಂತರ ನಾನಿಲ್ಲಿ ನೋಡಿ ಈ ತಗಟೆ ಸೊಪ್ಪನ್ನು ಕಿತ್ಕೊಂಡು ಬಂದಿರೋದನ್ನು ನೀವು ನೋಡಿದ್ದೀರ. ಇದಕ್ಕೆ ಹೆಸರು ತಗಟೆ ಸೊಪ್ಪು, ಚೊಗಟೆ ಸೊಪ್ಪು ಅಂತೂ ಕೂಡ ಹೇಳ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಆದರೆ ಸ್ವಲ್ಪ ಹೀಟು ಅಂತ ಹೇಳ್ತಾರೆ. ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಈ ಸೊಪ್ಪು, ಒಣಮೆಣಸು ಮತ್ತು ಹುಣಸೆ ಹಣ್ಣು ಹಾಕಿ ಸ್ವಲ್ಪ ಹಸಿ ಕೊಬ್ಬರಿಯ ಜೊತೆಗೆ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೇನಾಗಿಲ್ಲ, ಈ ಥರ ರುಬ್ಕೊಂಡಿದ್ದೀನಿ. ಈ ಚಟ್ನಿ ತುಂಬ ಚೆನ್ನಾಗಾಗಿತ್ತು. ಉಪ್ಪನ್ನು ಕೂಡ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ನೀರನ್ನು ಹಾಕಿ ಅದು ನಾನಿಲ್ಲಿ ಅಕ್ಕಿ ರೊಟ್ಟಿಯ ಜೊತೆಗೆ ಕಾಂಬಿನೇಷನ್ ಆಗಿ ಆ ಚಟ್ನಿಯನ್ನು ಮಾಡಿದೆ. ಅನ್ನ ಜೊತೆಗೂ ಕೂಡ ಈ ತಗಟೆ ಸೊಪ್ಪಿನ ಚಟ್ನಿ ತುಂಬ ರುಚಿಯಾಗಿರುತ್ತೆ. ನಿಮಗೇನಾದರೂ ಈ ಸೊಪ್ಪು ಸಿಕ್ಕಿದ್ರೆ ಎಲ್ಲಾದರೂ ನೀವು ಕೂಡ ಖಂಡಿತ ತಗಟೆ ಸೊಪ್ಪಿನಿಂದ ಚಟ್ನಿ ಮಾಡ್ಬೋದು. ತಗಟೆ ಸೊಪ್ಪು ಸಿಕ್ಕೇ ಇಲ್ಲ ಅಂತಂದರೆ ನೀವು ಆ ಸೊಪ್ಪಿನ ಬದಲಾಗಿ ಮೆಂತ್ಯ, ಪಾಲಕ್ ಯಾವುದೇ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಚಟ್ನಿಯನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಈ ಹದಕ್ಕೆ ಹಿಟ್ಟನ್ನು ಕಲಿಸ್ಕೋತಾ ಇದ್ದೀನಿ. ಕಲ್ಲಂಗಡಿ ಸಿಪ್ಪೆಯ ಹಿಟ್ಟನ್ನು, ಕಾಯಿಸಿರುವಂಥ ಹಿಟ್ಟನ್ನು ನೋಡಿ ನಾನು ಈ ತರಹ ಉಂಡೆ ಕಟ್ಟುವ ಹದಕ್ಕೆ ನಾನು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ನಂತರ ಚೆನ್ನಾಗಿ ನಾದ್ಕೊಂಡು ಉಂಡೆಯನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಅಕ್ಕಿ ರೊಟ್ಟಿ ಸೈಡಿಗೆಲ್ಲ ಸ್ವಲ್ಪ ಬಿರುಕು ಬಿಟ್ಬಿಡತ್ತೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ನಾದ್ಕೊಂಡು ನಂತರ ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಈ ರೊಟ್ಟಿಯನ್ನು ನಾವು ಲಟ್ಟಿಸ್ಬೋದು. ನಾವು ಸೊಪ್ಪು ಹಾಕಿದ್ರೂ ಕೂಡ ತೆಳ್ಳಗೆ ಲಟ್ಟಿಸೋದಕ್ಕಾಗತ್ತೆ. ಸೊಪ್ಪು ಹಾಕಿದ್ದೀವಿ ಅಂತ ದಪ್ಪಗಾಗತ್ತೇನೋ ರೊಟ್ಟಿ ಅಂತ ನೀವು ಅಂದ್ಕೊಳ್ಳೇಬೇಡಿ, ತುಂಬ ಚೆನ್ನಾಗಾಗತ್ತೆ. ಇವಾಗ ನಾನು ಈ ಸೊಪ್ಪಿನಿಂದ ಮಾಡಿರುವಂಥ ಹಿಟ್ಟನ್ನು ಲಟ್ಟಿಸ್ಕೊಂಡು ಬೇಯಿಸ್ಕೋತೀನಿ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಯಾವ ರೀತಿಯಾದಂತಹ ವಿಡಿಯೋಗಳು ಇಷ್ಟ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿದರೆ ನಾನು ಆ ರೀತಿಯ ಅಡುಗೆಗಳನ್ನೇ ಮಾಡಿ ಅದನ್ನು ಕೂಡ ನಾನು ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್.
ತುಂಬ ಬೇಗ ಬೇಗನೆ ಆಗುವಂಥ ರೆಸಿಪಿ. ಮತ್ತು ಮಕ್ಕಳೆಲ್ಲ ಈ ತರಹ ತಿಂಡಿಯನ್ನು ತಿನ್ನಲ್ಲಲ್ವ ಬೆಳಗ್ಗೆ, ಅವರಿಗೆ ನೀವು ಈ ತರಹ ಈ ರೊಟ್ಟಿಯನ್ನು, ಒಂದು ರೊಟ್ಟಿಯನ್ನು ನೀವು ಅವರಿಗೆ ನೀವು ಮಾಡಿಕೊಟ್ರು ಸಾಕು, ಹೊಟ್ಟೆ ಫುಲ್ಲಾಗಿರುತ್ತೆ ಮತ್ತು ಆರೋಗ್ಯಕರವಾದಂಥ ರೊಟ್ಟಿ ಕೂಡ ಆಗುತ್ತೆ. ಸೊಪ್ಪಿರುತ್ತೆ ಇದರಲ್ಲಿ, ಎಲ್ಲ ಇರುತ್ತೆ ಅಲ್ವಾ. ನೋಡಿ, ಈ ಚಟ್ನಿನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ಯಾರಿಗೂ ಇದು ಯಾವುದರಿಂದ ಮಾಡಿರುವಂಥ ಚಟ್ನಿ ಅಂತ ನೀವು ಹೇಳಿದರೆ ಅಷ್ಟೇ ಗೊತ್ತಾಗುತ್ತಿಲ್ಲ, ಅಂದರೆ ಗೊತ್ತೇ ಆಗೋದಿಲ್ಲ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ತಗಟೆ ಸೊಪ್ಪು ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅದನ್ನು ಸಿಕ್ತಲ್ವ ತೊಗೊಂಡು ಬಂದು ಮಾಡಿದೆ. ನೋಡಿ, ಅಕ್ಕಿ ರೊಟ್ಟಿನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ನಮ್ಮನೆಯಲ್ಲಿ ಸ್ವಲ್ಪ ಕ್ರಿಸ್ಪಿಯಾಗಿ ಆಗಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಬೇಯಿಸ್ತೀನಿ. ನಿಮಗೆ ತುಂಬ ಸಾಫ್ಟಾಗಿರುವಂಥ ರೊಟ್ಟಿ ಬೇಕು ಅಂದರೆ ಸಾಫ್ಟಾಗಿ ಕೂಡ ಮಾಡ್ಕೋಬೋದು. ಇದು ನೋಡಿ, ನಾನು ಇಷ್ಟೊಂದೆಲ್ಲ ಒಣಗಿಸಿದ್ರೂ ಕೂಡ ಸಾಫ್ಟಾಗೂ ಕೂಡ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡಬಹುದು ಈ ರೊಟ್ಟಿ. ಇದ್ರ ಜೊತೆ ಬೇರೆ ಏನು ಕಾಂಬಿನೇಷನ್ ಬೇಕು ಅಂತ ಇರಲ್ಲ. ಮಕ್ಕಳಿಗೆಲ್ಲ ನೀವು ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಟ್ರೂ ಸಾಕಾಗುತ್ತೆ. ಇಲ್ಲಾಂದರೆ ನೀವು ಈ ರೊಟ್ಟಿಗೇನೆ ಸ್ವಲ್ಪ ಹಸಿಮೆಣಸು ಈ ಥರ ಎಲ್ಲ ಖಾರ ಎಲ್ಲ ಹಾಕಿ ಮಾಡಿದ್ರೂ ಕೂಡ ಚೆನ್ನಾಗಾಗತ್ತೆ. ನಾನು ಇದಕ್ಕೆ ಹಸಿಮೆಣಸಿನ ಪೇಸ್ಟನ್ನೆಲ್ಲ ಹಾಕಿಲ್ಲ, ಜೀರಿಗೆ ಹಸಿಮೆಣಸೆಲ್ಲ ಹಾಕಿ ಇನ್ನೂ ಕೂಡ ನೀವು ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಮುಂದಿನ ವಿಡಿಯೋ ಬರೋದು ನೋಡಿ ನೀವೆಲ್ಲ. ನಾನಿಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಬಾಯಲ್ಲಿ ನೀರು ಬಂದಿರಬೇಕಲ್ವ, ಯಾವ ರೀತಿ ಮಾಡಿದ್ದೀನಿ ಅಂತ ನನ್ನ ಮುಂದಿನ ವಿಡಿಯೋ ಸಲುವಾಗಿ ನೀವು ವೇಟ್ ಮಾಡ್ತಾ ಇರಿ ಫ್ರೆಂಡ್ಸ್. ನಾನಿನ್ನು ಮಾವಿನಕಾಯಿ ಉಪ್ಪಿನಕಾಯಿ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಬಾಯ್ ಬಾಯ್.